ಭಾರತವನ್ನು ಶ್ರೇಷ್ಠ ಭಾರತವನ್ನಾಗಿಸುವ ನಿಟ್ಟಿನಲ್ಲಿ ಹುಟ್ಟಿಕೊಂಡ ನಮೋ ಭಾರತ್ ತಂಡದಿಂದ ವಿಶೇಷ ಕಾರ್ಯಕ್ರಮ ಇಂದು ನಡೆಯಿತು. ಯುವ ಸಮುದಾಯವನ್ನು ಗುರಿಯಾಗಿಸಿಕೊಂಡು ನಡೆಯಲಿರುವ ಜಿಲ್ಲೆಯ ಪ್ರಥಮ ಕಾರ್ಯಕ್ರಮದಲ್ಲಿ ನಮೋ ಬ್ರಿಗೇಡ್ ಸ್ಥಾಪಕ ಚಕ್ರವರ್ತಿ ಸೂಲಿಬೆಲೆ ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮಕ್ಕೂ ಮುನ್ನ ಸೂಲಿಬೆಲೆ ಪುತ್ತೂರು ಸೀಮೆಯ ಅಧಿಪತಿ ಶ್ರೀ ಮಹಾಲಿಂಗೇಶ್ವರನ ಸನ್ನಿಧಿಗೆ ತೆರಳಿ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಅವರು, ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವ ವಿಚಾರ ವದಂತಿಯಷ್ಟೇ. 2014, 2019ರಲ್ಲೂ ಇಂತಹ ವದಂತಿ ಹರಡಿತ್ತು. ಈಗ 2024ರಲ್ಲೂ ವದಂತಿ ಹರಡಿದೆ. ರಾಜಕೀಯ ಆಸಕ್ತಿಯ ಪ್ರಶ್ನೆ ಬೇರೆ, ಅದಕ್ಕೆ ನನ್ನ ವಿರೋಧವಿಲ್ಲ. ಆದರೆ ಸೀಟ್ ಕೇಳಿಕೊಂಡು ಹೋಗುವುದಿಲ್ಲ. ಅಂತಹ ಅವಕಾಶ ಬಂದರೆ ವಿರೋಧವಿಲ್ಲ ಎಂದರು.
ನೀವೇ ಹೇಳಿದಿರಿ ವದಂತಿ ಅಂತ. ವದಂತಿಗಳಾಗಿ ಅದು ನಡೀತಾ ಇದೆ. ಇದು 2014ರಲ್ಲೂ ಬಂದಿತ್ತು, 19ರಲ್ಲೂ ಬಂದಿದೆ, 24ರಲ್ಲೂ ಬರ್ತಾ ಇದೆ, 29रिಗೂ ಬರ್ಬೋದು ಅಂತ ಅನಿಸುತ್ತೆ ನನಗೆ.
ನಿಮಗೆ ರಾಜಕೀಯದಲ್ಲಿ ಆಸಕ್ತಿ?
ಆದರೆ
ರಾಜಕೀಯದ ಆಸಕ್ತಿಯ ಪ್ರಶ್ನೆ ಬೇರೆ. ಆದರೆ ರಾಜಕೀಯ ಹೇಗೆ ಅಂತಂದರೆ, ಕಳೆದ ಅನೇಕ ದಿನಗಳಿಂದ ನಾನು ಹೇಳ್ತಿದ್ದೀನಿ, ಅಕಸ್ಮಾತ್ ಈ ಬಾರಿ ಆ ಥರದ್ದೇನಾದರೂ ಆಲೋಚನೆ ಬಂತು ಅಂತಂದರೆ ನಾನು ಅದರಲ್ಲಿ ವಿರೋಧ ಅಂತೇನಿಲ್ಲ. ಕಳೆದ 10 ವರ್ಷಗಳಿಂದ ನಾನೇನು ಅದನ್ನು ಕಾಪಾಡ್ಕೊಂಡು ಬಂದಿದ್ನೋ, ಈ ವರ್ಷ ಅಕಸ್ಮಾತ್ ಹಾಗೇನಾದರೂ ಪ್ರಸಂಗ ಬಂತು ಅಂತಂದರೆ ಡೆಫಿನೆಟ್ಲಿ ಅದನ್ನು ಸಡಿಲ ಮಾಡ್ಕೊಳ್ತೀನಿ. ಆದರೆ ಕೇಳಿಕೊಂಡು ಹೋಗುವ ಪ್ರಶ್ನೆಯೇ ಇಲ್ಲ. ಇದು ಏನಾದರೂ ಆಗಬೇಕು ಅಂತ ಮನಸ್ಸು ಭಗವಂತನ ಇಚ್ಛೆ ಇದ್ದರೆ ಖಂಡಿತವಾಗಿಯೂ ಆಗುತ್ತೆ.
ಈಗ ಸ್ಪರ್ಧೆ ಮಾಡುವ ಸಾಧ್ಯತೆ ಇದೆಯಾ ಸರ್?
ಏನೂ ಇಲ್ಲ, ನಂದೇನು ಆ ಥರದ ವಿಚಾರಗಳಿಲ್ಲ. ರೂಮರ್ ಅಂತೂ ತುಂಬ ಹಬ್ತಿದೆ. ಆದರೆ ಇದುವರೆಗೂ ನಾನು ಯಾರನ್ನೂ ಕೇಳಲಿಲ್ಲ, ಯಾರೂ ನನ್ನನ್ನು ಕೇಳಿಲ್ಲ. ಹೀಗಾಗಿ ಇದು ರೂಮರ್ಗಳಾಗಿಯೇ ಇವೆ. ನಾನು ಅದ್ರ ಬಗ್ಗೆ ತುಂಬ ತಲೆ ಕೆಡಿಸ್ಕೊಂಡು ಇಲ್ಲ. ಬರೀ ನೀವುಗಳು ಹಬ್ಬಿಸ್ತಾ ಇರೋ ರೂಮರನ್ನಷ್ಟೇ ನಾನು ಕೇಳ್ತಾ ಇದ್ದೀನಿ.